ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಶುಕ್ರವಾರ ಮತ್ತು ಶನಿವಾರದ ಬ್ಲಾಗ್ ಆಗಿರುತ್ತೆ. ಶುಕ್ರವಾರ ಬೆಳಗ್ಗೆನೇ ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಮಾರ್ನಿಂಗ್ ಕೆಲಸ ಏನೇನೆಲ್ಲ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಸ್ನಾನ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದು ಫೇಸ್ ಪ್ಯಾಕ್ನ ಅಪ್ಲೈ ಮಾಡೋಣ ಅಂದ್ಕೊಂಡು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಿದ್ದೀನಿ. ಮೊದಲಿಗೆ ಒಂದು ಬೀಟ್ರೂಟ್ನ ತೊಗೊಂಡು ಅದರ ಸಿ ರೌಂಡಾಗಿ ಅದರ ಸಿಪ್ಪೆನ ಎಲ್ಲ ತೆಗೆದು ತುರ್ಕೊಳ್ತಾ ಇದ್ದೀನಿ. ಇವಾಗ ಸಿಪ್ಪೆನ ಚೆನ್ನಾಗಿ ತೆಗೆದು ತುರ್ಕೊಂಡು ಬೀಟ್ರೂಟ್ ರಸನ ಕೈಯಲ್ಲೇ ಹಿಂಡ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಹೇಳಿ ಕೈಯಲ್ಲೇ ಸ್ವಲ್ಪ ರಸನ ಹಿಂಡ್ಕೊಂಡೆ. ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನ ಹಾಕ್ಕೊತಿದ್ದೀನಿ ಬೀಟ್ರೂಟ್ ಜ್ಯೂಸ್ಗೆ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಕಡಲೆಬೇಳೆ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೈಗೆ ಮತ್ತು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಆಮೇಲೆ ವಾಶ್ ಮಾಡಿಕೊಂಡ್ರೆ ಆಯಿತು. ಒಂದು ಬೀಟ್ರೂಟ್ ಫೇಸ್ ಪ್ಯಾಕ್ ರೆಡಿ ಆಯಿತು. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಫೇಸ್ ಪ್ಯಾಕೆಲ್ಲ ಹಾಕ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆನೆಲ್ಲನೂ ಕೂಡ ಮುಗಿಸ್ಕೊಂಡೆ. ಹಾಗೆ ಮೀಶೋಯಿಂದ ಒಂದು ಆಯಿಲ್ ಬಾಟಲ್ದು ಕ್ಯಾಪ್ ಇರುತ್ತೆ ಅಲ್ವಾ, ಅದನ್ನು ಆರ್ಡರ್ ಮಾಡ್ಕೊಂಡಿದ್ದೆ. ಅದನ್ನು ಕೂಡ ಇವಾಗ ಬಂದಿತ್ತು. ಅದನ್ನು ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಅದರ ಬಾಕ್ಸಿನ ಲಿಡ್ಡೆಲ್ಲ ಹೋಗ್ಬಿಟ್ಟಿತ್ತು, ಅಷ್ಟೊಂದು ಚೆನ್ನಾಗಿ ಏನೂ ಇರಲಿಲ್ಲ. ತುಂಬ ದಿನ ಆಯಿತು ಯೂಸ್ ಮಾಡೋಕ್ಕೆ, ಅದಕ್ಕೇ ಅದು ಎಲ್ಲ ಹಾಳಾಗಿಬಿಟ್ಟಿತ್ತು ಅಂತ ಹೊಸ್ದಾಗಿ ತರಿಸ್ಕೊಂಡಿದ್ದೆ. ಸಿಕ್ಸ್ ಪೀಸ್ ಬಂದಿತ್ತು. ಅದರಲ್ಲಿ ಎರಡು ಪೀಸ್ನ ಮಾತ್ರ ತಗೊಂಡು ಉಳಿದಿರೋದನ್ನೆಲ್ಲನೂ ಕೂಡ ಅದೇ ಬಾಕ್ಸಲ್ಲಿ ಉಳಿದಿರೋದನ್ನೆಲ್ಲನೂ ಕೂಡ ವಾಪಸ್ ಅದೇ ಬಾಕ್ಸ್ಗೆ ತುಂಬಿ ಅದರ ಮತ್ತೆ ಆ ಬಾಕ್ಸ್ಗೆ ಪ್ಯಾಚನ್ನ ಹಾಕ್ಕೊಂಡು ಇಟ್ಕೊಂಡ್ರೆ ಧೂಳೇನೂ ಆಗಲ್ಲ ಅಂತ ಎರಡು ತಕ್ಕೊಂಡು ಇದೇ ಥರನೇ ಮಾಡ್ಕೊಳ್ತಿದ್ದೀನಿ. ಒಂದು ಪ್ಯಾಚ್ ಇರುತ್ತೆ ಅಲ್ವಾ, ಆ ಪ್ಯಾಚನ್ನ ಹಾಕ್ಕೊಂಡ್ರೆ ಆಯಿತು, ನಮಗೆ ಯಾವಾಗ ಬೇಕೋ ಆವಾಗ ತಕ್ಕೋಬೋದು. ಇವಾಗ ಆಯಿಲ್ ಬಾಟಲ್ಗೆ ಇದನ್ನು ಹಾಕ್ಕೊಂಡು ನೋಡ್ತಿದ್ದೀನಿ, ನೀಟಾಗಿ ಕೂಡುತ್ತಾ ಇಲ್ವಾ ಅಂತ ನೋಡ್ತಾ ಇರ್ಬೋದು. ಹಳೆ ಬಾಟಲ್ದು ಹೇಗಾಗಿದೆ ಅಂತ. ಒನ್ ಇಯರ್ ಆಯಿತು, ಇವಾಗ ಚೇಂಜ್ ಮಾಡ್ತಿದ್ದೀನಿ. ಒನ್ ಇಯರ್ ತನಕ ಇದೇನೇ ಯೂಸ್ ಮಾಡ್ಕೊಂಡಿದ್ದೆ. ಇವಾಗ ಎಲ್ಲ ಹೋಗ್ಬಿಟ್ಟಿದೆ. ನೋಡ್ತಿರ್ಬೋದು ನೀವು ಯಾವ ಥರ ಆಗಿದೆ ಅಂತ. ಅದಕ್ಕೇ ಹೊಸದು ತರಿಸ್ಕೊಂಡಿದ್ದೆ, ಅದನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಟೈಟ್ ಇರುತ್ತೆ, ನೋಡಿಕೊಂಡು ಹಾಕೋಬೇಕು. ಸ್ವಲ್ಪ ಕಷ್ಟ ಆಯಿತು, ಒಂದೆರಡು ನಿಮಿಷ ಬರಲಿಲ್ಲ. ಸ್ವಲ್ಪ ಆಮೇಲೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಕಿದ್ರೆ ಬಂತು. ನೋಡ್ತಾ ಇರ್ಬೋದು, ಆಯಿಲ್ ಬಾಟಲ್ ಹೊಸದು ಕಂಡಂಗೆ ಕಾಣ್ತಾ ಇದೆ ಇವಾಗ. ಇವಾಗ ಬೀಟ್ರೂಟ್ ಜ್ಯೂಸ್ ಮಾಡೋಣ ಅಂದ್ಕೊಂಡು ಮಾಡ್ಕೊತಿದ್ದೀನಿ. ಬೆಳಗ್ಗೆನೇ ಪೂಜೆ ಮಾಡಿ ಏನೂ ಕುಡ್ದಿರಲಿಲ್ಲ, ಟೀ ಕುಡಿಯೋದನ್ನು ಬಿಟ್ಬಿಟ್ಟಿದ್ದೀನಿ ಅಲ್ವಾ, ಅದಕ್ಕೇ ಬೀಟ್ರೂಟ್ ಜ್ಯೂಸ್ನಾದರೂ ಕುಡಿಯೋಣ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಫೇಸ್ ಪ್ಯಾಕ್ಗೆ ತುರಿದಿದ್ದು ಸ್ವಲ್ಪ ಅರ್ಧ ಬೀಟ್ರೂಟ್ ಇತ್ತು, ಅದನ್ನು ಕೂಡ ಕಟ್ ಮಾಡ್ಕೊತಿದ್ದೀನಿ. ಇನ್ನೊಂದು ಬೀಟ್ರೂಟ್ನ ಅದರ ಮೇಲಿರೋ ಸಿಪ್ಪೆನೂ ಕೂಡ ತೆಗೆದು ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ಆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮೊದಲಿಗೆ ನೀರು ಹಾಕ್ತೇನೆ ರುಬ್ಕೊಂಡೆ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕೋದೇನು ಬೇಡ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫೈನ್ ಆಗೋ ತನಕ ರುಬ್ಕೊಂಡಿದ್ದೀನಿ. ಮತ್ತು ಫೈಬರ್ ಸಮೇತನೂ ಕುಡಿಬೋದು. ನಾನು ಶೋಧಿಸ್ಕೊತಿದ್ದೀನಿ. ಒಂದು ಜರಡಿನ ಇಟ್ಕೊಂಡು ಅದಕ್ಕೇ ಈ ಜ್ಯೂಸನ್ನ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಜ್ಯೂಸನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಯಾವ ರೀತಿ ಪ್ರೆಸ್ ಮಾಡ್ತಿದ್ದೀನಿ ಅಲ್ವ, ಒಂದು ಚಮಚದ ಸಹಾಯದಿಂದ ಈ ಥರ ಪ್ರೆಸ್ ಮಾಡಿಕೊಂಡು ಜ್ಯೂಸನ್ನ ಎಲ್ಲ ತಕ್ಕೊತಿದ್ದೀನಿ. ಇವಾಗ ಜ್ಯೂಸ್ ಎಲ್ಲ ರೆಡಿಯಾಗಿದೆ. ಇದಕ್ಕೇ ಸ್ವಲ್ಪ ಜೇನುತುಪ್ಪನ ಹಾಕ್ಕೊಳ್ತಿದ್ದೀನಿ. ಸಪ್ಪೆ ಸಪ್ಪೆ ಇದ್ದರೆ ಕುಡಿಲಿಕ್ಕಾಗಲ್ಲ ಅಲ್ವಾ, ಅದಕ್ಕೇ ಬೀಟ್ರೂಟ್ ಏನು ಸಪ್ಪೆ ಇರಲ್ಲ, ಸ್ವೀಟ್ ಇರುತ್ತೆ. ಇನ್ನು ಸ್ವಲ್ಪ ಜೇನುತುಪ್ಪನ ಆ್ಯಡ್ ಮಾಡಿಕೊಂಡು ಇವಾಗ ಸರ್ವ್ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ಗೆ ಮತ್ತು ನನಗೆ ಸರ್ವ್ ಮಾಡಿಕೊಂಡೆ. ಇಬ್ಬರು ಕೂಡ ಸರ್ವ್ ಮಾಡಿಕೊಂಡು ಕುಡಿದ್ವಿ. ತುಂಬಾ ಚೆನ್ನಾಗಿತ್ತು, ಸ್ವೀಟಾಗಿ ಟ್ರೈ ಮಾಡಬಹುದು. ಇನ್ನು ಬ್ರೇಕ್ಫಾಸ್ಟಿಗೆ ಅಂತ ಅವಲಕ್ಕಿ ಒಗ್ಗರಣೆ ಮಾಡೋಣ ಅಂದ್ಕೊಂಡು ಅದು ಕೂಡ ರೆಡಿ ಮಾಡಿಕೊಂಡು ಸೈಡಲ್ಲಿ ಅವಲಕ್ಕಿ ಒಗ್ಗರಣೆನೂ ಕೂಡ ಮಾಡ್ಕೊಳ್ತಾ, ಹಾಗೆ ಹಸಿ ಖಾರ ಖಾಲಿಯಾಗಿತ್ತು, ಅದನ್ನು ಮಾಡ್ಕೊಳ್ತಿದ್ದೀನಿ. ಒಂದು ವಾರ ಆಯಿತು ಖಾಲಿಯಾಗಿ, ಇನ್ನೂ ಮಾಡ್ಕೊಂಡಿದ್ದಿಲ್ಲ. ಮೆಣಸಿನ್ಕಾಯಿ ಇತ್ತು ಅಲ್ವಾ, ಅದಕ್ಕೆ ಇವತ್ತು ಮಾಡ್ಕೊಳ್ಳೋಣ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಹಸಿಮೆಣ್ಸು ತುಂಬೆಲ್ಲ ತೆಗೆದಿಟ್ಕೊಂಡಿದ್ದೆ. ಇವಾಗ ಒಂದು ಹಂಚು ಮೇಲೆ ಹಾಕ್ಕೊಂಡು ಒಂದು ಸಲ ಕಣ್ಣು ಬೀಳೋ ತನಕ ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಚ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಆವಾಗಲೇ ಹಸಿ ಖಾರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೊತಿದ್ದೀನಿ. ಒಂದರಲ್ಲಿ ಎರಡು ಮಾಡಿಬಿಟ್ಟು ಕೂಡ ಹುರ್ಕೋಬೋದು, ಹಾಗೇನೂ ಕೂಡ ಹುರ್ಕೋಬೋದು. ನಾನು ಹಾಗೇನೆ ಹುರ್ಕೊತಿದ್ದೀನಿ. ಇದು ಚೆನ್ನಾಗಿ ಹುರಿದಿದ ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಇನ್ನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಜೀರಿಗೆ ಸಮೇತನೇ ಹುರ್ಕೊತಿದ್ದೀನಿ. ಇವಾಗ ಹುರ್ಕೊಂಡು ಇದು ಕಂಪ್ಲೀಟಾಗಿ ಕೂಲ್ ಆಗಲಿಕ್ಕೆ ಬಿಡ್ತಿದ್ದೀನಿ. ಕಂಪ್ಲೀಟಾಗಿ ಕೂಲ್ ಆಗಬೇಕು, ಆವಾಗಲೇ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಈ ಕಡೆ ಅವಲಕ್ಕಿ ಒಗ್ಗರಣೆನೂ ಕೂಡ ರೆಡಿ ಆಯಿತು. ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಹಾಕ್ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಇವಾಗ ಹಸಿಮೆಣಸಿನ್ಕಾಯಿ ಕಂಪ್ಲೀಟಾಗಿ ಕೂಲಾಗಿದೆ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ಹಾಕ್ಕೊಂಡು ಈ ಥರ ರುಬ್ಕೊಂಡು ಒಂದು ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕು ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಆಯಿತು. ಹಸಿ ಖಾರ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ.
ಇನ್ನು ನಾನು ಶುಕ್ರವಾರ ಯಾವುದೇ ಥರದ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಶನಿವಾರ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಿಗ್ಗೆನೇ ಬಟ್ಟೆನ ಒಗೆದಾಕಿದ್ದೆ ಅಂತ ಅದನ್ನು ಮೇಲಿಂದ ತಗೊಂಬಂದು ಇವಾಗ ಮಡ್ಚ್ಕೊಳ್ತಾ ಇದ್ದೀನಿ. ನನ್ನ ಬಟ್ಟೆ ಮತ್ತು ನನ್ನ ಹಸ್ಬೆಂಡ್ ಬಟ್ಟೆ ಎಲ್ಲನೂ ಕೂಡ ಒಗೆದಾಕಿದ್ದೆ, ಹಾಗೆ ಟವೆಲ್ ಕೂಡ ಒಗೆದಾಕಿದ್ದೆ. ಅದನ್ನು ಎಲ್ಲನೂ ಕೂಡ ತೊಗೊಂಡು ಬಂದು ಇವಾಗ ಒಂದೊಂದಾಗಿಯೇ ಮಡಚಿ ನನ್ನ ಹಸ್ಬೆಂಡ್ ಬಟ್ಟೆನ ಅವ್ರ ಕಬೋರ್ಡಲ್ಲಿ, ನನ್ನ ಬಟ್ಟೆನ ನನ್ನ ಕಬೋರ್ಡಲ್ಲಿ ಇಟ್ಕೊತೀನಿ. ಡೈಲಿ ಇದೇ ಥರನೇ ಮಾಡೋದು. ಬೆಳಗ್ಗೆ ವಾಶ್ ಮಾಡ್ತೀನಿ, ಸಾಯಂಕಾಲ ತಂದು ಮಡಚಿ ಇಟ್ಬಿಡ್ತೀನಿ. ಬಟ್ಟೆ ಎಲ್ಲ ಮಡಚಿ ನನ್ನ ಹಸ್ಬೆಂಡ್ ಬಟ್ಟೆನ ಅವ್ರ ಕಬೋರ್ಡಲ್ಲಿ ಇಟ್ಕೊಂಡೆ, ಹಾಗೆ ನನ್ನ ಬಟ್ಟೆನ ನನ್ನ ಕಬೋರ್ಡಲ್ಲಿ ಇಟ್ಕೊಂಡೆ. ಹಾಗೆ ಈ ಟವೆಲ್ನ ಒಂದು ಟೇಬಲ್ ಮೇಲೆ ಇಟ್ಟಿರ್ತೀನಿ, ಆವಾಗವಾಗ ಯೂಸ್ ಮಾಡ್ತಿರ್ತೀವಿ ಅಲ್ವಾ, ಅದಕ್ಕೇ. ನನ್ನ ಹಸ್ಬೆಂಡು ಒಂದು ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಬಂದಿದ್ದರು, ಅದನ್ನು ಇವಾಗ ತಿನ್ಕೊಳ್ಳೋಣ ಅಂದ್ಕೊಂಡು ಕಟ್ ಮಾಡ್ಕೊತಿದ್ದೀನಿ. ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡಿ ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಕೂಡ ಅದೇ ರೀತಿಯೇ ತಿಂದ್ಕೊಂಡು ಹಾಗೆ ಈವ್ನಿಂಗ್ ನಾನು ಕೂಡ ಫ್ರೆಶ್ನಪ್ ಎಲ್ಲ ಆಗಿ ಬಾಗಿಲಿಗೆ ನೀರನ್ನು ಹಾಕಿ ಈವ್ನಿಂಗ್ ಸಾಯಂಕಾಲ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇವಾಗ ನೈಟ್ ಡಿನ್ನರ್ನ ರೆಡಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ಸಾರು ಮಾಡಿ ರೈಸ್ ಮಾಡೋಣ ಅಂದ್ಕೊಂಡು ಕೊಬ್ಬರಿ ಸಾರನ್ನ ಮಾಡ್ಕೊಳ್ತಾಯಿದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ, ಹಸಿ ಕೊಬ್ಬರಿ, ಹಾಗೆ ಒಂದು ಎರಡು ಟೊಮೆಟೊ, ಸ್ವಲ್ಪ ಧನಿಯಾ ಕಾಳು, ಒಂದು ಎರಡು ಚಕ್ಕೆ, ಎರಡು ಲವಂಗ, ಸ್ವಲ್ಪ ಸಾಂಬಾರು ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಒಂದು ಸಲ ಹಾಗೇ ರುಬ್ಕೊಂಡು ಆಮೇಲೆ ಇನ್ನೂ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಸಾಂಬಾರು, ಅವಸರಕ್ಕೆ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ರುಬ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಬೇಳೆ ಪಾತ್ರೆನ ಇಟ್ಕೊಂಡು ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ, ಜೀರಿಗೆ ಹಾಗೆ ಬೆಳ್ಳುಳ್ಳಿನ ಸುಲಿದು ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡಿಕೊಂಡು ಮೊದಲಿಗೆ ರುಬ್ಬಿ ಇಟ್ಕೊಂಡಿರ್ತೀವಲ್ವ ಕೊಬ್ಬರಿ, ಟೊಮೆಟೊ, ಅದನ್ನು ಎಲ್ಲನೂ ಕೂಡ ಹಾಕ್ಕೊಂಡು ಒಂದು ಎರಡು ನಿಮಿಷ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಸಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತಾ ಇತ್ತು, ಅದಕ್ಕೇ ಇನ್ನೂ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ. ಉಪ್ಪನ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲ ಬೆಲ್ಲ ಹಾಕ್ಕೊತಿದ್ದೀನಿ. ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಸ್ಕಿಪ್ ಮಾಡಿದರೂ ಕೂಡ ನಡೆಯುತ್ತೆ. ಬೆಲ್ಲನ ಹಾಕ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಚೆನ್ನಾಗಿ ಕುದಿ ಬರೋ ತನಕ ಬಿಟ್ಟು, ಆಮೇಲೆ ಕುದಿ ಬಂದಮೇಲೆ ಲಾಸ್ಟಲ್ಲಿ ಇನ್ನೂ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಳಪಳ ಅಂತ ಒಂದೆರಡು ಉಗಿ ಕುದಿಸ್ಕೊಂಡ್ರೆ ಕೊಬ್ಬರಿ ಸಾರು ರೆಡಿಯಾಗಿರುತ್ತೆ. ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಮನೇಲಿ ಜಾಸ್ತಿ ಕೊಬ್ಬರಿ ಇತ್ತಂದರೆ ನೀವು ಕೂಡ ಒಂದು ಸಲ ಈ ರೀತಿ ಟ್ರೈ ಮಾಡಿ. ನಮ್ಮ ಮನೇಲಿ ಇತ್ತು, ಖರ್ಚಾಗಿದ್ದಿಲ್ಲ, ಅದಕ್ಕೇ ಕೊಬ್ಬರಿ ಸಾರನ್ನ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಹಪ್ಪಳನೂ ಕೂಡ ಕರ್ಕೊಂಡಿದ್ದೆ. ಇನ್ನು ಇನ್ನು ಇವತ್ತಿನ ಊಟಕ್ಕೆ ಅನ್ನ ಮತ್ತು ಕೊಬ್ಬರಿ ಸಾರು ಹಾಗೆ ಹಪ್ಪಳ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for.